ಎಸ್ ಸಿ ಎಸ್ ಟಿ ಉದ್ಯಮದಾರರಿಗೆ ಒಂದು ಬೆಳಕು ಚೆಲ್ಲುವಂತ ಕೆಲಸವನ್ನ ಈ ಸಹಕಾರ ಸಂಘ ಮಾಡಬೇಕು ಅಂತ ಒಂದು ಹಮ್ಮಿಕೊಂಡು ವಿಚಾರದ ಮೇಲೆ ನಮ್ಮ ಸಹಕಾರ ಸಂಘ ಎರಡನೇ ಬಾರಿ ಅವಿರೋಧವಾಗಿ ಆಯ್ಕೆಗೊಂಡು ನಂತರ ಹೊಸ ಆಡಳಿತ ಮಂಡಳಿ ಜೊತೆಗೆ ಒಂದು ಪತ್ರಿಕಾ ಮಾಧ್ಯಮದವರ ಜೊತೆ ಒಂದು ದೃಶ್ಯ ಮಾಧ್ಯಮದ ಜೊತೆ ಪತ್ರಿಕಾಗೋಷ್ಠಿ ಮಾಡಿ ಆ ಸಹಕಾರ ಸಂಘದ ಒಂದು ಕ್ಯಾಲೆಂಡರ್ ಬಿಡುಗಡೆಯನ್ನು ಕೂಡ ನಿಮ್ಮ ಮುಖಾಂತರ ಬಿಡುಗಡೆ ಮಾಡಿ ನಿಮ್ಮಿಂದ ಆಶೀರ್ವಾದ ಪಡಿಬೇಕಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಬಟ್ ಈ ಸಹಕಾರ ಸಂಘ ರಚನೆಯಾಗಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಮೊದಲನೇ ವರ್ಷ. ಅದಾದ ನಂತರ ನಮಗೆ ಬಹಳ ಹೊಡೆತ ಬಿದ್ದಿದ್ದು ಕರೋನಾ. ಕರೋನಾ ಬಂದಾಗಿಂದ ನಾವು ಎರಡರಿಂದ ಮೂರು ವರ್ಷ ನಾವು ಸ್ಥಗಿತ ಆಗ್ಬಿಟ್ವಿ. ಯಾಕಂತ ಹೇಳಿದ್ರೆ ಇದು ಹಣಕಾಸು ಸಂಸ್ಥೆ ಅಲ್ಲ ಸಹಕಾರ ಸಂಘ ಅಂದ್ರೆ, ಉದ್ಯಮದಾರರ ಉತ್ಪನ್ನ ಹಾಗೂ ಮಾರಾಟ ಸಹಕಾರ ಸಂಘ. ಯಾವ ಉದ್ಯಮದಾರರು ಇದರಲ್ಲಿ ಉತ್ಪಾದನೆಯನ್ನ ಮಾಡ್ತಾ ಇರ್ತಾರೆ, ಆ ಪದಾರ್ಥಗಳನ್ನ ಮಾರುಕಟ್ಟೆ ಮಾಡುವ ನಿಟ್ಟಿನಲ್ಲಿ ಈ ಸಹಕಾರ ಸಂಘ ನಡ್ಕೊಂಡು ಹೋಗುವಂತ ಹಾದಿ. ಇದಕ್ಕೆಲ್ಲ ಬುನಾದಿ ಏನಂತ ಹೇಳಿದ್ರೆ, ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉದ್ಯಮದಾರರ ಸಂಘ ಅಂತ ಮಾಡ್ತೀವಿ. ಸರ್ಕಾರದ ಹಲವಾರು ಯೋಜನೆಗಳನ್ನ ಕೇಂದ್ರ ಸರ್ಕಾರದ ಮತ್ತೆ ರಾಜ್ಯ ಸರ್ಕಾರದ್ದು ಹೇಗೆ ಎರಡು ಸಮುದಾಯಗಳಿಗೆ ಬೇಕಾಗಿರುವಂತಹ ಯೋಜನೆಗಳನ್ನ ರೂಪಿಸಿರುತ್ತೆ, ಆ ಯೋಜನೆಗಳನ್ನ ಪ್ರತಿಯೊಂದು ಫಲಾನುಭವಿಗಳಿಗೆ ತಲುಪಿಸಲಿಕ್ಕೆ ಅಂತೇಳಿ ಒಂದು ಸಂಘನ ರಚನೆ ಮಾಡ್ತೀವಿ. ಅದು ಸಕ್ರಿಯವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಚಲಿತವಾಗಿ ತುಂಬಾ ಯಶಸ್ವಿಯಾಗಿ ಮುಂದೆ ಹೋಗ್ತಾ ಇತ್ತು. ಅದಾದ ನಂತರ ನಮಗೆ ಮಧ್ಯದಲ್ಲಿ ಸಿಗಾಕೊಳ್ಳುವಂಥದ್ದು ಏನಂದ್ರೆ, ನಾವು ಉತ್ಪಾದನೆ ಉತ್ಪಾದನೆ ಮಾಡಿದಂತ ಪದಾರ್ಥವನ್ನ ಮಾರುಕಟ್ಟೆ ಮಾಡಲಿಕ್ಕೆ ನಮಗೆ ವ್ಯವಸ್ಥೆ ಹೇಗೆ, ಏನ್ ಮಾಡೋದು ಅನ್ನೋ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಸರ್ಕಾರದವರು ಒಂದು ಯೋಜನೆಯನ್ನ ರೂಪಿಸಿರ್ತಾರೆ ಎರಡ್ ಸಾವಿರದ ಹನ್ನೆರಡರಲ್ಲಿ. ಏನ್ M S M E P S ಯುಗಳು, large scale industry P S Us ಏನಿದೆ, ಅವರ ಬಳಿ M S M E sector ಇಂದ ಇಪ್ಪತ್ತು ಪರ್ಸೆಂಟ್, ಶೇಕಡ ಇಪ್ಪತ್ತು ಪರ್ಸೆಂಟ್ ಈ ಸಣ್ಣ ಉದ್ಯಮದಾರರು ಎಂ ಎಸ್ ಎಂ ಇಂದ ಪಡಿಬೇಕು ಅಂತ ಹೇಳಿ ಒಂದು ನೀತಿಯನ್ನ ತರ್ತಾರೆ. ಆ ನೀತಿ ತಂದಾಗ ನಮಗೆ ಅವಾಗ ಹೊಸ್ತು, ನಮ್ಗೆ ಗೊತ್ತಿರಲ್ಲ. ಹೋಗ್ತಾ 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 ನಾವು ಹಲವಾರು ಕಾರ್ಯಕ್ರಮ ಕಾರ್ಯಾಗಾರಗಳು ಮಾಡ್ತಾ ಇರ್ತೀವಿ. ಆ ನಂತರದಲ್ಲಿ ಗೊತ್ತಾಗುತ್ತೆ ಯಾಕೆ ನಾವು ಈ ಅದರಲ್ಲೂ ಎಸ್ ಸಿ ಎಸ್ ಟಿಗೆ ನಾಲ್ಕು ಪರ್ಸೆಂಟ್ ಇದೆ, ವುಮೆನ್ಗೆ ತ್ರೀ ಪರ್ಸೆಂಟ್ ಇದೆ, ಜನರಲ್ಗೆ ಹನ್ನೆರಡು ಪರ್ಸೆಂಟ್ ಇದೆ, ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಮೂರು ಪರ್ಸೆಂಟ್ ಇದೆ. ಸೊ ನಾವ್ಯಾಕೆ ಇದರಲ್ಲಿ ಫೈಟ್ ಮಾಡಬಾರ್ದು ಅಂತೇಳಿ ಈ ಸಹಕಾರ ಸಂಘಕ್ಕೆ ನಾವು ಹಸ್ತವನ್ನ ಇಡ್ತೇವೆ. ಸೊ ಅದಾದ ನಂತರ ನಾವು ದಿನನಿತ್ಯ ಚಟುವಟಿಕೆಗಳಲ್ಲಿ ನಮ್ಮ ಉದ್ಯಮವನ್ನ ನಡೆಸ್ಕೊಂಡು ನಮ್ಮಂತಹ ಉದ್ಯಮದಾರರಿಗೆ ಇದರ ಮಾರ್ಗದರ್ಶನ ಕೊಟ್ಕೊಂಡು ಅದರ ಒಳಗಡೆ ಈ ಸಹಕಾರ ಸಂಘನ ಬೆಳೆಸ್ಕೊಂಡು ಎರಡನೇ ಬಾರಿಗೆ ಕಾಲಿಟ್ಟಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಈ ಸಹಕಾರ ಸಂಘ ಅತಿ ಹೆಚ್ಚಿನ ರಾಜ್ಯಾದ್ಯಂತ ಎಲ್ಲ ಉದ್ಯಮದಾರರಿಗೆ ತಲುಪಬೇಕು. ಅದಕ್ಕೆ ನಿಮ್ಮ ಮಾಧ್ಯಮ ಮತ್ತೆ ದೃಶ್ಯ ಮಾಧ್ಯಮ ಎರಡೂ ನಮಗೆ ಬಹಳ ಫೋಕಸ್ ಆಗಂತ ಇಂಪಾರ್ಟೆಂಟ್ ವಿಚಾರ. ಅದರಿಂದ ತಾವು ಯಾವ ಗ್ರಾಮದಲ್ಲಿ ಯಾವ ಇದ್ರ ಉದ್ದೇಶ ಏನಂದ್ರೆ ನಿರುದ್ಯೋಗ ಸಮಸ್ಯೆ ಮಾಡೋದು ಒಂದು, ಸರ್ಕಾರದ ಬೊಕ್ಕಸಕ್ಕೆ ತೆರಿಗೆ ತ- ಪಾವತಿ ಮಾಡೋದು, ಎರಡು ಉದ್ದೇಶ ಇದೆ. ಅದನ್ನ ನಾವು ಪ್ರೆಸ್ ನೋಟ್ ನೀಟಾಗಿ ಕೊಟ್ಟಿದ್ವಿ ತಮ್ಮಗಳಿಗೆ. ನಮ್ಮ ಉದ್ದೇಶ ನಿರುದ್ಯೋಗ ನಿವಾರಣೆ ಆಗ್ಬೇಕು, ಸರ್ಕಾರಕ್ಕೆ ಬೊಕ್ಕಸ ಹೋಗ್ಬೇಕು, ಮಾಲೀಕರಿರುವಂತವರು ಆರ್ಥಿಕವಾಗಿ ಮುಂದೆ ಬರಬೇಕು. ಸರ್ಕಾರಗಳು, ಕೇಂದ್ರ ಸರ್ಕಾರ ಯೋಜನೆ ಮಾಡೋದು ತಲುಪಿಸ್ಲಿಕ್ಕೆ ಅಧಿಕಾರಿ ವರ್ಗದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಅಧಿಕಾರ ವರ್ಗದಲ್ಲಿ ಸಾಧ್ಯವಾಗದೇ ಇರೋದ್ರಿಂದಲೇ ನಾವು ಇವತ್ತಿಗೂ ಇನ್ನೂ ನಾವು ಮುಂದೆ ಬೆಳಕಿಗೆ ಬಂದು ಬರಕ್ಕಾಗಿಲ್ಲ ಆರ್ಥಿಕವಾಗಿ. ಹಾಗಾಗಿ ಆರ್ಥಿಕವಾಗಿ ಬರ್ಬೇಕಂತ ಹೇಳಿದ್ರೆ ನಾವು ಉದ್ಯೋಗನೇ ಹುಡುಕೊಂಡು ಹೋಗೋಕ್ಕೂ ಆಗಲ್ಲ. ಇವತ್ತು ಉದ್ಯೋಗ ಸಿಗದೇ ಇರೋ ಕಾರಣಕ್ಕೆ ಸ್ವಯಂ ಉದ್ಯೋಗಗಳು ಮಾಡಿ ಅಂತ ಹಲವಾರು ಯೋಜನೆಗಳಿದೆ. ಕೇಂದ್ರ ಸರ್ಕಾರದಂತೂ ಸಿಕ್ಕಾಪಟ್ಟೆ ಇದೆ, ರಾಜ್ಯ ಸರ್ಕಾರದ್ದು ಅಷ್ಟೇ ಯೋಜನೆಗಳಿದೆ. ಅದಾದ್ಮೇಲೆ S C P T S K ಅಂತೇಳಿ ಗ್ರಾಂಟ್ ಮೇಲೆ ದುಡ್ಡು ಬೇರೆ ಬರುತ್ತಾರೆ. ಅದು ಹಲವಾರು ಹಲವಾರು ವಿ- ವಿಚಾರವಾಗಿ ಹೋಗ್ತಾ ಇದ್ದಾವೆ. ಬಟ್ ಈ ಸಹಕಾರ ಸಂಘದ ವಿಚಾರವಾಗಿ ಯಾರು ಜಿ ಎಸ್ ಟಿ ನೋಂದಣಿ ಮಾಡ್ಕೊಂಡಿರ್ತಾರೆ ಅಂತವರು ಇದರಲ್ಲಿ ಷೇರ್ದಾರ ಆಗ್ಬೋದು. ಷೇರ್ದಾರ ಆದ್ಮೇಲೆ ಅವರ ಘಟಕ ಅಭಿವೃದ್ಧಿ ಮತ್ತೆ ಅವರ ವ್ಯಕ್ತಿಯ ಪರ್ಸನಾಲಿಟಿ ಡೆವಲಪ್ಮೆಂಟ್, ಅಂದ್ರೆ ಅವ್ರು ಬಿಸ್ನೆಸ್ ಮಾಡ್ಲಿಕ್ಕೆ ಯಾವ ರೀತಿ ಇರಬೇಕು, ಹೇಗೆ ಅವರನ್ನ ಪರಿವರ್ತನೆ ಮಾಡಬೇಕು ಅನ್ನೋದ್ರ ಕಡೆಗೆ ಇದು ಕಾನ್ಸಂಟ್ರೇಷನ್ ಮಾಡುತ್ತೆ ಸೊಸೈಟಿ. ಈ ವಿಚಾರಗಳನ್ನ ಬಹಳ ಅರ್ಥಪೂರ್ಣವಾಗಿ ಈ ಸಹಕಾರ ಸಂಘಕ್ಕೆ ನಮ್ಮ ಎಲ್ಲ ನಿರ್ದೇಶಕರು ಕಳೆದ ಐದು ವರ್ಷ ಏನು ಇದಕ್ಕೆ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತಾ ಇದ್ರು. ಈ ಮುಂದಿನ ಐದು ವರ್ಷದಲ್ಲಿ ನಾವು ದೊಡ್ಡ ಯೋಜನೆ ಇಟ್ಕೊಂಡಿದೀವಿ. ನಮ್ಮ ನಿರ್ದೇಶಕರು ಹೇಳಿದಾಗೆ ದೊಡ್ಡ ಸಮಾವೇಶಗಳನ್ನು ಸುಧಾ ನಾವು ಮಾಡಬೇಕು ಅನ್ಕೊಂಡಿದೀವಿ ರಾಜ್ಯಾದ್ಯಂತ. ಈಗಿರೋದು ಸದಸ್ಯತ್ವದಲ್ಲಿ ನಮ್ಮ ಟಾರ್ಗೆಟ್ ಇನ್ನು ಐದು ವರ್ಷದಲ್ಲಿ ಹತ್ತು ಸಾವಿರ ಜನನ ಶೇರ್ ಹೋಲ್ಡರ್ಸ್ ಮಾಡಿಕೊಂಡು ಅವರೆಲ್ಲರಿಗೂ ಕೇಂದ್ರ ಸರ್ಕಾರದ ಪ್ರೊಕ್ಯೂರ್ಮೆಂಟ್ ಪಾಲಿಸಿ ಒಳಗಡೆ ಸಿಗುವಂತಹ ಸವಲತ್ತು ಸೌಲಭ್ಯಗಳನ್ನ ಅವರಿಗೆ ನಾವು ರೀಚ್ ಮಾಡೋದೇ ನಮ್ಮ ಗೋಲ್. ಅವ್ರು ರೀಚ್ ಮಾಡಿದ ತಕ್ಷಣ ಈಗ ಬ್ಯಾಂಕ್ ಸಾಲ ಕೊಡಲ್ಲ, ಸಾಲ ಕೊಡಲ್ಲ ಅಂತಲ್ಲ, ಬ್ಯಾಂಕ್ ಸಾಲ ಕೊಡುತ್ತೆ. ಸೊ ಬ್ಯಾಂಕ್ ಸಾಲನ ರೀಪೇಮೆಂಟ್ ಮಾಡೋದಕ್ಕೆ ರಸ್ತೆ ಬೇಕಲ್ಲ, ಅದು ಇಂಪಾರ್ಟೆಂಟ್ ಇದೆ. ಎಲ್ಲ ಯೋಜನೆಗಳು ಮಾಡ್ತಾರೆ, ಯಾವುದೇ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತಾ ಇಲ್ಲ ಯಾವುದೇ ಉದ್ಯಮದಾರರಿಗೆ. ಅವರನ್ನ ಲೋನ್ ಕೊಡೋದ್ ಪ್ರಾವಿಷನ್ ಇದೆ, ಇನ್ಸೆಂಟಿವ್ ಕೊಡ್ತೀನಿ ಅಂತಾರೆ. ಮಾರುಕಟ್ಟೆ ಒಳಗಡೆ ಮೌಲ್ಯವಾದಂತಹ ಕಾಂಪಿಟೇಷನ್ ರೇಟ್ ಅಲ್ಲಿ ನಾವು ಮಾಡಬೇಕು ಅಂದಾಗ ನಮಗೆ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಹ್ಯಾಂಡ್ ಹೋಲ್ಡಿಂಗ್ ಮಾಡಿದ್ರೆ ಮಾತ್ರ ಆಗ್ತದೆ. ಆದ್ರೆ ಅವರು ಹ್ಯಾಂಡ್ ಹೋಲ್ಡಿಂಗ್ ಮಾಡೋ ಪರಿಸ್ಥಿತಿಯಲ್ಲಿ ಯಾವುದೇ ಇಲಾಖೆ ಯಾವುದೂ ಇಲ್ಲ. ಸೊ ನಮ್ಮ ಸಹಕಾರ ಸಂಘ ಯಾವ್ಯಾವ ಉದ್ಯಮದಾರರು ನಮ್ಮ ಸಹಕಾರ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದ್ರೆ ಅವರ ಏಳಿಗೆ ಮತ್ತೆ ಬೆಳವಣಿಗೆಗೆ ನಾವು ಯಾವಾಗಲೂ ಅವರ ಸೇವೆ ಮಾಡ್ಲಿಕ್ಕೆ ಸಿದ್ಧವಾಗಿರ್ತೇವೆ. ಅದರಿಂದಲೇ ಈ ಸಹಕಾರ ಸಂಘ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಸುತ್ತಿ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಸುತ್ತ ನಾವು ಓ- ಓ- ಓಡಾಡಿ ಇದ್ರ ಬಗ್ಗೆ ಅರಿವು ಮೂಡಿಸಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಅವರ ಬಾಗಿಲಿಗೆ ತಲುಪಿಸಿ, ಆ ಪ್ರೊಕ್ಯೂರ್ಮೆಂಟ್ ಪಾಲಿಸಿ ಒಳಗಡೆ ಹೇಗೆ ಟೆಂಡರ್ ಮಾಡಬೇಕು, ಹೇಗೆ ಸಪ್ಲೈ ಮಾಡಬೇಕು, ಹೇಗೆ ಕ್ವಾಲಿಟಿ ಇಂಪ್ರೂವ್ ಮಾಡ್ಕೋಬೇಕು, ಹೇಗೆ ನಾವು ಯಾವ್ಯಾವ ಸೆಕ್ಟರ್, ಹಲವಾರು ಸೆಕ್ಟರ್ ಇದೆ. ಸೊ ಈ ಹಲವಾರು ಸೆಕ್ಟರ್ ಅಲ್ಲಿ ನಮ್ಮಲ್ಲಿ ಹಲವಾರು ಉದ್ಯಮದಾರರಿದ್ದಾರೆ. ಸರ್ವಿಸ್ ಸೆಕ್ಟರ್ ಆಗ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಆಗ್ಬೋದು, ಡಿಸ್ಟ್ರಿಬ್ಯೂಷನ್ ಎಲ್ಲರಿಗೂ ಫೆಸಿಲಿಟಿ ಇದೆ.
ಕಲಾವತಿ ಕುಮಾರ್ ಅವರು ಅವರು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತನ ಕೋರ್ತೇನೆ.
ಅದೇ ರೀತಿ ಮೈಸೂರು ಜಿಲ್ಲಾ ಕೈಗಾರಿಕೆಗಳ ಸಂಘದ ಅಧ್ಯಕ್ಷರಾದಂಥ ಮತ್ತು ಇವತ್ತು ಹಾಲಿ ನಿರ್ದೇಶಕರಾದಂಥ ಈ ನಮ್ಮ ಸಹಕಾರ ಸಂಘದ ನಿರ್ದೇಶಕರಾದಂಥ ಮಾನ್ಯ ವಿಜಯಶಂಕರ್ ವಿಜಯಶಂಕರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತಾವು
ಎಸ್ ಸಿ ಎಸ್ ಟಿ ಉದ್ಯಮಿದಾರರ ಸಂಘದ ಅಧ್ಯಕ್ಷರಾಗಿದ್ದೀನಿ. ಮೊದಲು ಪ್ರಾರಂಭ ಆಯಿತು. ಇದರಿಂದ ಈಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಹೇಳಿದಂಗೆ ಅಟ್ಲೀಸ್ಟ್ ಸಹಕಾರ ಸಂಘ ಸ್ಥಾಪನೆ ಆಯಿತು. ಎರಡನೇ ಬಾರಿ, ಎರಡನೇ ಸಮ ಎರಡನೇ ಎರಡನೇ ಇದು ಎರಡನೇ ಪೀರಿಯಡ್ ಸಹಕಾರ ಸಂಘಕ್ಕೆ ಚುನಾವಣೆಗಳನ್ನೋದಿರುತ್ತೆ, ಸಂಘಕ್ಕೂ ಕೂಡ ಇರುತ್ತೆ. ಒಟ್ಟಲ್ಲಿ ನಾವೆಲ್ಲರಿಗೂ ಅವೇರ್ನೆಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಾಲ್ತಲ್ಲ ಅನ್ಸುತ್ತೆ. ನಾವು ಇನ್ನೂ ಹೆಚ್ಚಿನ ಸಹಕಾರ ನಿಮ್ಮಿಂದಲೂ ಸಿಗಬೇಕು ಅಂತ ಬಯಸ್ತೇನೆ. ಉದ್ಯಮಿದಾರರು ಏನೇ ಕಷ್ಟಗಳಿದ್ದಲ್ಲಿ ನಮ್ಮ ಸಹಕಾರ ಸಂಘಕ್ಕೆ ಆಗಲಿ, ಸಂಘಕ್ಕೆ ಆಗಲಿ ಮನವಿ ಕೊಟ್ಟರೆ ನಾವು ಆದಷ್ಟು ಸ್ಪಂದನೆ ಮಾಡೋಕ್ಕೆ, ಅವ್ರಿಗೆ ಸಹಕಾರ ನೀಡಲಿಕ್ಕೆ, ಅವ್ರ ಮುಂದೆ ಏನು ಅಟ್ಲೀಸ್ಟ್ ಏನೇ ಬೇಕು ವಿವರಣೆ ನೀಡಲಿಕ್ಕೆ ನಾವು ಬದ್ಧರಿರ್ತೀವಿ ಅಂತ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮುಂದೆ ತಮ್ಮ ಮುಂದೆ ನಾನು ಹೇಳ್ಕೊಳ್ಳೋಕ್ಕೆ ಇಚ್ಛೆ ಪಡ್ತೀನಿ. ಎಲ್ರಿಗೂ ಧನ್ಯವಾದ. ಸಂಕ್ರಾಂತಿ ಶುಭಾಶಯಗಳು.
ಪರಿಶಿಷ್ಟ ಪಂಗಡಗಳ ಕೈಗಾರಿಕೋದ್ಯಮಿಗಳ ಉತ್ಪನ್ನ ಹಾಗೂ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಆರ್ ಮಂಜುನಾಥ್ ಅವರು ವೇದಿಕೆ ಮೇಲಿದ್ದಾರೆ. ಅವರು.